ರೈತರ ರಾಜ್ಯ, ಜನತಾ ರಾಜ್ಯ, ಹಿಂದವಿ ಸ್ವರಾಜ್ಯದ ಸಂಸ್ಥಾಪಕ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಐತಿಹಾಸಿಕ ಜಯಂತ್ಯೋತ್ಸವಕ್ಕೆ ಕುಂದಾನಗರಿ ಬೆಳಗಾವಿಯಲ್ಲಿ ಇಂದಿನಿಂದ ಅದ್ದೂರಿ ಚಾಲನೆಯನ್ನು ನೀಡಲಾಯಿತು. ಬೆಳಗಾವಿಯಲ್ಲಿ ನೂರ ಆರು ವರ್ಷಗಳ ಇತಿಹಾಸವಿರುವ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಗೆ ಈ ಬಾರಿಯೂ ಅತ್ಯಂತ ಉತ್ಸಾಹದ ಶಿವಜಯಂತಿ ಉತ್ಸವಕ್ಕೆ ಇಂದಿನಿಂದ ಚಾಲನೆಯನ್ನ ನೀಡಲಾಯಿತು. ನಗರದ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ರಸ್ತೆಯ ಉದ್ಯಾನವನದಲ್ಲಿರುವ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿಗೆ ಶಿವಜಯಂತಿ ಉತ್ಸವ ಮಂಡಳದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಮಾಲಾರ್ಪಣೆ ಮಾಡಿ, ಆರತಿಯನ್ನು ಮಾಡಿ ಜನ್ಮೋತ್ಸವವನ್ನ ಆಚರಿಸಿದ್ರು. ಬೆಳಗಾವಿ ನಗರದಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಶಿವಜಯಂತಿ ಉತ್ಸವ ಮಂಡಳ ಸ್ಥಾಪನೆಗೊಂಡಿತ್ತು. ಮೊದಮೊದಲು ನಗರದ ಮಾರುತಿ ಗಲ್ಲಿಯ ಮಾರುತಿ ಮಂದಿರದಲ್ಲಿ ಶಿವಜಯಂತಿಯನ್ನ ಆಚರಿಸಲಾಗುತ್ತಿತ್ತು. ಚವಾಟ್ ಗಲ್ಲಿ, ತಹಶೀಲ್ದಾರ್ ಗಲ್ಲಿ, ಬಾಂದೂರ್ ಗಲ್ಲಿ ಸೇರಿದಂತೆ ನಾಲ್ಕರಿಂದ ಐದು ಗಲ್ಲಿಯ ರೂಪಕಗಳು ಮಾತ್ರ ಮೆರವಣಿಗೆ ನಡೆಸುತ್ತಿದ್ವು. ಹತ್ತೊಂಬತ್ತು ನೂರ ಐವತ್ತಾರರ ನಂತರ ಜಾತ್ರೆಯ ಅಂಬಲಿ ಗಾಡಿಗಳು ಕಡಿಮೆಯಾಗಿ ಶಿವಜಯಂತಿಯ ರೂಪಕಗಳು ಹೆಚ್ಚಾದವು. ಬೆಳಗಾವಿಯ ಶಿವಜಯಂತಿಗೆ ನೂರ ಆರು ವರ್ಷಗಳ ಇತಿಹಾಸವಿದೆ. ಸರ್ಕಾರದ ಯಾವುದೇ ಅನುದಾನವನ್ನ ಪಡೆಯದೆ ಕೇವಲ ಜನರ ದೇಣಿಗೆಯಿಂದ ಬೆಳಗಾವಿಯ ಶಿವಜಯಂತಿಯನ್ನ ಆಚರಿಸಲಾಗುತ್ತಿದೆ ಎಂದು ಶಿವಜಯಂತಿಯ ಇತಿಹಾಸವನ್ನ ತಿಳಿಸಿದ ಪ್ರಕಾಶ್ ಮರಗಾಳಿ ಅವರು, ಮೇ ಒಂದರಂದು ನಗರದ ನರಗುಂದ್ಕರ್ ಬಾವೆ ಚೌಕದಿಂದ ಶಿವಜಯಂತಿ ರೂಪಕಗಳ ಮೆರವಣಿಗೆಗಳ ಚಾಲನೆಯನ್ನ ನೀಡಲಾಗುವುದು ಎಂದರು.
बेळगावमधला शिवजयंती उत्सव मंडळ हे एकोणीसशे एकोणीस साली मध्यवर्ती महाराष्ट्रीयन समिती म्हणून मराठा समाज सुधारणा मंडळाच्या वतीनं ही स्थापना करण्यात आली. सुरुवातीच्या काळात वीस पंचवीस वर्ष जे शिवजयंती साजरी व्हायची ती फक्त मारुती मंदिरमध्ये आणि बेळगावमधल्या एक पाच सहा गल्ल्यांचे गाडे निघायचे. त्यात प्रामुख्यानं म्हणजे चव्हाण गल्ली, तहसीलदार गल्ली, भांदूर गल्ली अशा ठराविक गल्ल्यांच्या सुरुवातीच्या काळात गाडे निघायचे. त्यानंतर एकोणीसशे छप्पन नंतर मोठ्या प्रमाणात शिवजयंतीचे गाडे मोठ्या प्रमाणात निघाले आणि त्यावेळेपासून जेव्हा हा सीमा प्रश्न उपस्थित झाला त्यानंतर सीमा भागातला अंमली गाडे कमी झाले, म्हणजे इंगळ्यांचे गाडे आणि शिवजयंतीचे गाडे तेव्हापासून पन्नास साठच्या वर सुरुवात झाली.
ಇನ್ನು ಶ್ರೀರಾಮ ಸೇನೆ ಹಿಂದೂಸ್ತಾನ್ ಅಧ್ಯಕ್ಷರಾದ ರಮಾಕಾಂತ್ ಕೊಂಡಸ್ಕರ್ ಅವರು ಛತ್ರಪತಿ ಶಿವಾಜಿ ಮಹಾರಾಜರ ಇತಿಹಾಸವನ್ನ ತಿಳಿಸಲು ಪ್ರತಿ ವರ್ಷ ಸಜೀವ ರೂಪಕಗಳ ಮೆರವಣಿಗೆಯನ್ನ ನಡೆಸಲಾಗುತ್ತಿದೆ. ಮಂಡಳಿಗಳು ಸಮಾಜದ ಪ್ರಬುದ್ಧತೆಯೊಂದಿಗೆ ಮಹಾರಾಜರ ವಿಚಾರಗಳನ್ನು ಜನಮಾನಸದಲ್ಲಿ ಮುಟ್ಟಿಸುವ ಕೆಲಸವಾಗಬೇಕು ಹೊರತು ಡಾಲ್ಬಿ ಅತಿಯಾಗಿ ಉಪಯೋಗಿಸಬಾರದು ಎಂದು ಕರೆಯನ್ನ ನೀಡಿದ್ರು.
माझ्या शिवभक्तांना एक विनंती आहे, कुठल्याही नेत्याच्या पाठीमागे जाऊन चाटुगिरी न करता तुम्ही खरोखर शिवभक्त असाल तर शिवाजी महाराजांच्या स्वाभिमान, शिवाजी महाराजांचा स्वाभिमान आणि शिवाजी महाराजांचे विचार घेऊन आपण कार्यरत असणं जरुरीचं आहे. आज परिस्थिती पाहिली असता समाजातील मुलं मुली आत्महत्याकडे प्रवृत्त होत आहेत. माझी विनंती आहे मंडळांना की हे असे सजीव देखावे, या सजीव देखावा देखावातून आपण प्रबोधन केलं पाहिजे, जेणेकरून समाजाची उन्नती कसे होईल, मुलांची उन्नती कसे होईल, हे या देखाव्याच्या माध्यमातून दाखविलं गेलं पाहिजे. कारण हा एकच माध्यम असा आहे की शिवजयंती हा एकच माध्यम असा आहे की आपण आपल्या समाजाला प्रबोधित करू शकतो, आपण आपल्या समाजाला विचार देऊ शकतो. लाखो समाजाचे माझी मुलं शिवभक्त त्या दिवशी कार्यक्रमाला, त्या दिवशी शिवजयंती पाहण्यासाठी येतात.
ಇನ್ನು ಶಿವಜಯಂತಿ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ವಿವಿಧ ಶಿವಜಯಂತಿ ಉತ್ಸವ ಮಂಡಳಿಗಳು ರಾಯಗಢದಿಂದ ಶಿವಜ್ಯೋತಿಯನ್ನ ಪಾದಯಾತ್ರೆಗಳ ಮೂಲಕ ಬೆಳಗಾವಿಗೆ ತರಲಾಗುತ್ತದೆ. ಈ ಬಾರಿ ಯುವತಿಯರ ಸಂಖ್ಯೆ ಗಣನೀಯವಾಗಿತ್ತು. ಶಿವಜ್ಯೋತಿಯನ್ನ ಹೊತ್ತು ತಂದ ಶಿವಭಕ್ತರು ಪ್ರತಿ ಬಾರಿಯಂತೆ ಈ ವರ್ಷವೂ ರಾಯಗಢದಿಂದ ಬೆಳಗಾವಿಯವರೆಗೆ ಪಾದಯಾತ್ರೆಗಳ ಮೂಲಕ ಶಿವಜ್ಯೋತಿಯನ್ನ ತಂದು ಶಿವಜಯಂತಿಗೆ ಚಾಲನೆಯನ್ನು ನೀಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಶಿವಜಯಂತಿ ಉತ್ಸವ ಮಂಡಳದ ಪದಾಧಿಕಾರಿಗಳು ಹಾಗೂ ಅಸಂಖ್ಯ ಶಿವಭಕ್ತರು ಭಾಗಿಯಾಗಿದ್ದರು. Vinod Kolkar, K M M Kannada news, Belagavi.